ಇದ್ದಕ್ಕಿದ್ದಂತೆ ಸ್ವೀಕರಿಸಲು ಬೇಕಾದ ಪ್ರಶಾಂತತೆಯನ್ನು ನಮ್ಮಿಂದ ಬದಲಿಸಲಾಗುವ ಸಂಗತಿ.
ಆದಷ್ಟು ಇನ್ನು ಕ್ಲೀನಾಗಿ ತಿಳ್ಕೊಳ್ಳಿ, ಆದಷ್ಟು ಜಾಸ್ತಿ ಯೋಚನೆ ಮಾಡಿ. ಯಾಕೆಂದರೆ ಮದ್ಯಪಾನ ಆಗಲಿ, ಮಾದಕ ಚಟ ಆಗಲಿ, ಯಾವತ್ತಿದ್ರೂ ನಮ್ಮ ಆರೋಗ್ಯನೂ ಹಾಳು ಮಾಡ್ತದೆ, ಫ್ಯಾಮಿಲಿನೂ ಹಾಳು ಮಾಡ್ತೈತೆ, ಸಮಾಜಕ್ಕೂ ಕೆಟ್ಟದು. ಹಂಗಾಗಿ ನಾವು ಮದ್ಯಪಾನ ಆಗಲಿ, ಮಾದಕ ಚಟ ಯಾವುದನ್ನೇ ದುಷ್ಪರಿಣಾಮನ ಬಿಟ್ಬಿಟ್ಟು ಅದೆಲ್ಲ ತ್ಯಜಿಸಿ ಜೀವನ ಮಾಡಬೇಕು. ಇದರಿಂದ ನಾವು ಫ್ಯಾಮಿಲಿಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ಪ್ರತಿಯೊಬ್ಬರಿಗೂ ಒಳ್ಳೆಯದು.
ಏನು ಕೌನ್ಸಿಲಿಂಗ್ ಕೊಡ್ತಾ ಇದ್ದೀವಿ, ಆ ಕೌನ್ಸಿಲಿಂಗ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀರಾ, ಹೌದಲ್ವಾ? ಆ ಕೌನ್ಸಿಲಿಂಗು ಕೇಳ್ತಾ ಕೇಳ್ತಾ ನಿಮ್ಮ ಮನಸ್ಸನ್ನು ಪರಿವರ್ತನೆ ಆಗ್ತಾ ಇದೆ. ಈಗ ನೀವು ಸಮಾಜದಲ್ಲಿ ಒಂದು ಒಳ್ಳೆ ಜೀವನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ.
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ತೆ.
ಸೊ hemanth ಸರ್ ಅಂತೇಳಿ ಬಿಫೋರು ಕೂಡ ಅವ್ರದ್ದೊಂದು ವಿಡಿಯೋಗಳು ನಾನು ಮಾಡಿದ್ದೆ. ಸೊ ಈಗ karunya health care ಈ ಒಂದು ಸಂಸ್ಥೆಯಲ್ಲಿ ಮಂಜುನಾಥ್ ಅಂತೇಳಿ ಅವ್ರ ಜೊತೆನೂ ಒಂದು ವಿಡಿಯೋ ಮಾಡಿದ್ದೀನಿ. ಅವರು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾದ ವಿಚಾರಗಳು ತಿಳಿಸವ್ರೆ. ಮತ್ತಷ್ಟು ವಿಚಾರಗಳನ್ನ hemanth ಸರ್ ಜೊತೆ ಮಾತಾಡ್ತಾ ಇದ್ದೀನಿ. ಸರ್, ಈಗ ಈ ಒಂದು ಸಂಸ್ಥೆ ತುಂಬಾ ಹೆಲ್ಪ್ ಆಗ್ತಾಯಿದೆ, ಸಾಕಷ್ಟು ಜನಗಳ ಜೀವನಕ್ಕೆ ಒಂದು ಹೊಸ ದಾರಿ, ಕುಡ್ತಾದಿಂದ ಹೊರಗಡೆ ಕರ್ಕೊಂಬಂದಿದೆ, ಹೊಸ ಜೀವನ ಕಟ್ಕೊಟ್ಟೈತೆ. ಸೊ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗೈತೆ. ನಿಮ್ಮ ಅನುಭವ ಫಸ್ಟು ಬಿಗಿನಿಂಗಲ್ಲಿ ನೀವು ಎಷ್ಟು ವರ್ಷದಿಂದ ಈ ಒಂದು ಡಿ ಅಡಿಕ್ಷನ್ ಈ ಒಂದು ಕೆಲಸ ಮಾಡ್ತಾಯಿದ್ದೀರಾ? ಸ್ವತಃ ನಿಮ್ಮ ಅನುಭವಗಳನ್ನ ಬಿಫೋರ್ ಒಂದ್ಸರಿ ಮಾತಾಡಿದ್ರಿ. ಸೊ ಅದರಲ್ಲೂ ಕೂಡ ನಮ್ಮ ಜನಕ್ಕೆ ತಿಳಿಸಲೇಬೇಕು, ನನ್ನ ಅನುಭವದ್ದು ವಿಚಾರಗಳನ್ನ ಹೇಳಲೇಬೇಕು ಅನ್ನೋ ಆ ಥರದ್ದು ಒಂದಷ್ಟು ವಿಚಾರಗಳಿದ್ದರೆ ಮೊದಲು ಅದನ್ನು ಶುರು ಮಾಡಿ, ಅದಾದಮೇಲೆ ಮತ್ತಷ್ಟು ಬೇರೆ ಪ್ರಶ್ನೆಗಳು ನಿಮ್ಮನ್ನು ಮಾತಾಡಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಈ ಒಂದು deadiction center
ಹ್ಞೂ
ಈ ಆಪ್ತ ಸಲಹೆಗಾರನಾಗಿ ನಾನೊಂದು ಇಪ್ಪತ್ತು ವರ್ಷದಿಂದ ಈ ಒಂದು ಕಾರ್ಯಕ್ರಮನ ಕೊಡ್ತಾ ಬಂದಿದ್ದೀನಿ. ಸುಮಾರು ಜನ ಏನು ಅಂತಂದರೆ ಮದ್ಯವ್ಯಸನಿಗಳು ಈ ಕುಡಿತದ ಚಟಕ್ಕೆ ಬಲಿಯಾಗಿರೋರಿಗೆ ನಾವು ಸಂಸ್ಥೆಗಳಲ್ಲಿ ಇಟ್ಕೊಂಡು ಅವ್ರಿಗೆ ಕೌನ್ಸಿಲಿಂಗು ಮತ್ತು ಸೂಕ್ತ ಚಿಕಿತ್ಸೆಗಳನ್ನ ಕೊಡ್ತಾ ಪ್ರೋಗ್ರಾಮ್ನ ನಡೆಸ್ತಾ ಬಂದಿದ್ದೀವಿ. ಹಾಗಾಗಿ ಸುಮಾರು ಜನ ಇವತ್ತು ರಿಕವರಿ ಆಗಿದ್ದಾರೆ. ನಾವು ಲಾಸ್ಟ್ ಒಂದು ವಿಡಿಯೋದಲ್ಲಿ ಮಾತಾಡಿದ್ದು, ಅದರಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಜೊತೆಗೆ ಈ ಒಂದು ಕೌನ್ಸಿಲಿಂಗಿಂದ ಮತ್ತು ಸೈಕ್ಯಾಟ್ರಿಸ್ಟ್ ಒಂದು ಚಿಕಿತ್ಸೆಯಿಂದ ಇದನ್ನು ಹೊರಗಡೆ ಬರ್ಬೋದು.
ಯಾವ ಥರ ಕೇಸ್ಗಳನ್ನ ಹೆಚ್ಚಾಗಿ ನೋಡ್ತೀರಾ ನೀವು?
ಸುಮಾರು ಇವಾಗ ಜಾಸ್ತಿ ಮದ್ಯವ್ಯಸನಿಗಳು ಮತ್ತು ಮಾದಕ ಚಟ, ಈಗಂತೂ ಈ ಮಾದಕ ಚಟ ತಗೊಳ್ಳೋರು ತುಂಬ ಜಾಸ್ತಿ ಆಗಿದ್ದಾರೆ. ಈ ಗಾಂಜಾ ಸೇದೋರು ಮತ್ತು ತುಂಬ ಸಿಗರೇಟ್ಗೆ ಅಡಿಕ್ಟ್ ಆಗಿರೋರು, ಬೇರೆ ಬೇರೆ ಟ್ಯಾಬ್ಲೆಟ್ಸು ಆ ಥರದ್ದೆಲ್ಲ ತಗೊಳ್ಳೋವಂಥವ್ರು, ಮತ್ತು ಮದ್ಯವ್ಯಸನಗಳನ್ನ ಹೆಚ್ಚಾಗಿ ಮಾಡ್ತಕ್ಕಂಥದ್ದು. ಯಾಕೆಂದರೆ ಎರಡು ಥರ ಮದ್ಯವ್ಯಸನಿಗಳು ಇರ್ತಾರೆ, ಸೋಷಿಯಲ್ ಡ್ರಿಂಕರ್ಸು ಮತ್ತು ಆಲ್ಕೋಹಾಲಿಕ್ಸ್ ಅಂತ ಹೇಳಿ ಎರಡು ಥರ ಮದ್ಯವ್ಯಸನಿಗಳು ಇದ್ದಾಗ ಈ ಸೋಷಿಯಲ್ ಡ್ರಿಂಕರ್ಸ್ಗೆ ಏನಾಗುತ್ತೆ ಅಂತಂದರೆ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಅವ್ರು ಏನು ಮಾಡ್ತಾರೆ, ಒಂದು ಸ್ವಲ್ಪ ಒಂದು ಸಿಕ್ಸ್ಟಿನೋ ನೈಂಟಿನೋ ಅಥವಾ ಒಂದು ಒಂದು ಲಿಮಿಟಾಗಿ ಇಟ್ಕೊಂಡು ಅವರು ಆ ರೀತಿ ಇರ್ತಾರೆ. ಬಟ್ ಈ ಆಲ್ಕೋಹಾಲಿಕ್ಸ್ ಏನು ಮಾಡ್ತಾರೆ, ಕಡಿಮೆಯಿಂದನೇ ಸ್ಟಾರ್ಟ್ ಮಾಡಿ ತುಂಬ ಅತಿ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ. ಅತಿ ಜಾಸ್ತಿ ಮಾಡ್ಕೊಂಡಾಗ ಅವ್ರಿಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮತ್ತು ಹಣಕಾಸಿನ ಸಮಸ್ಯೆಗಳು ಉಂಟಾಗ್ತದೆ, ಮೇಜರ್ ಆಗಿ ಆರೋಗ್ಯದ ಒಂದು ಪರಿಸ್ಥಿತಿಗಳು ತುಂಬ ಗಂಭೀರ ಆಗ್ತವೆ, ಲಿವರ್ ಸಿರೋಸಿಸ್ ಆಗುತ್ತೆ, ಜಾಂಡೀಸ್ ಅಟ್ಯಾಚ್ ಆಗುತ್ತೆ, ಸಾಮಾಜಿಕವಾಗಿ ಅವರು ತುಂಬ ಒಂದು ಪ್ರಾಬ್ಲಮ್ಸ್ಗಳನ್ನ ಅನುಭವಿಸ್ತಾ ಇರ್ತಾರೆ. ಈ ಕಡೆ ಅವ್ರಿಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಆ ರೀತಿ ಅದು ಸನ್ನಿವೇಶಗಳಿರ್ತದೆ. ಅವಾಗ ಫ್ಯಾಮಿಲಿಗಳು ಏನು ಮಾಡ್ತಾರೆ, ಅವ್ರನ್ನ ಒಂದು ಕೇರ್ ಮಾಡಿ ಈ ಥರ ಸಂಸ್ಥೆಗಳಿಗೆ ತೊಗೊಂಬಂದು ಸೇರಿಸಿ, ಅಥವಾ ಅವರೇ ಕೆಲವರು ಎಲ್ಲ ತುಂಬ ಸುಸ್ತಾಗಿ ವಾಲಂಟ್ರಿಯಾಗಿ ಬಂದು ಟ್ರೀಟ್ಮೆಂಟ್ಗಳು ತಗೊಂಡು ರೆಡಿಯಾಗಿ ಸುಮಾರು ಜನ ಹೋಗಿದ್ದಾರೆ.
ಏನೆಲ್ಲ ಚಾಲೆಂಜಸ್ ನಿಮಗೆ ಈ ಒಂದು ಸಂಸ್ಥೆಗೆ ಕರ್ಕೊಂಬಂದು ಸೇರಿಸ್ಕೊಂಡಾದ್ಮೇಲೆ ಮೂರು ತಿಂಗಳು ನೀವು ಒಂದು ಟೈಮ್ ತಗೋತೀರಾ, ಆ ಮೂರು ತಿಂಗಳ ಟೈಮಲ್ಲಿ ಯಾವೆಲ್ಲ ಒಂದು ಚಾಲೆಂಜಸ್ ನಿಮಗೆ ಸಿಗ್ತವೆ?
ತುಂಬಾನೇ ಚಾಲೆಂಜಸ್ ಇರುತ್ತೆ ಸರ್. ಯಾಕೆ ಅಂತಂದರೆ ಅವರು ಮದ್ಯವ್ಯಸನದಲ್ಲಿ ಚಟಕ್ಕೆ ಆಗಿ ಅದು ಮಾದಕ ಚಟಕ್ಕೆ ಆಗಲಿ ತುಂಬ ಬಲಿಯಾಗಿದ್ದಾಗ ಅವ್ರು ಏನಾಗ್ತಾರೆ ಅಂತಂದರೆ ಅವ್ರು ಏನು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಪರಿಜ್ಞಾನನೇ ಇರಲ್ಲ ಅವ್ರಿಗೆ. ಅವ್ರು ಏನು ಮಾಡ್ತಿದ್ದೀವಿ ಏನು ಎತ್ತ, ಯಾಕೆ ಅಂತ ಅಂದರೆ ಬೆಳಗ್ಗೆ ಎಲ್ಲ ಅವ್ರಿಗೆ ಎಷ್ಟೇ ಹೇಳಿದ್ರು ರಾತ್ರಿ ಅಥವಾ ಮಧ್ಯಾಹ್ನ ಕೆಲವರು ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಬಿಟ್ಟಿರ್ತಾರೆ. ಅವ್ರಿಗೇನು ಅನ್ನೋದೇ ಒಂದು ಜ್ಞಾನ ಇರೋದಿಲ್ಲ. ಆಗ ಆ ಥರ ಒಂದು ಸಂದರ್ಭದಲ್ಲಿ ಅವ್ರನ್ನ ನಾವು ಕರ್ಕೊಂಬಂದು ಅಥವಾ ಮನೆಯವರು ಕರ್ಕೊಂಬಂದು ಬಿಟ್ಟಾಗ ಅವ್ರಿಗೆ ನಾವೇನು ಮಾಡಬೇಕಾಗುತ್ತೆ, ಫಸ್ಟು ಮೆಡಿಕಲ್ ಚಿಕಿತ್ಸೆಗಳನ್ನ ಕೊಟ್ಟು ಕೆಲವ್ರು ಏನಾಗ್ತಾರೆ, ಆಲೋಚನೇಷನ್ ಸ್ಟೇಜ್ಗೆ ಹೋಗ್ಬಿಡ್ತಾರೆ, ಕೆಲವ್ರು ವಿಡ್ರಾಲ್ ಸಿಂಪ್ಟಮ್ಸ್ಗಳು ಬಂದ್ಬಿಡುತ್ತೆ. ಇದಕ್ಕಿದ್ದಂಗೆ ಕುಡ್ತಾ ಬಿಟ್ಟಾಗ ಅವ್ರಿಗೆ ಒಬ್ಬೊಬ್ಬರೇ ಮಾತಾಡೋದು, ಮತ್ತು ಕೈಕಾಲೆಲ್ಲ ವೈಬ್ರೇಷನ್ಸು, ಶಿವರಿಂಗು, ಹ್ಯಾಂಗ್ ಓವರ್ಸ್ ಆಗುವಂಥದ್ದು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವ್ರಿಗೆ ನಾವು ಸೈಕೆಟ್ರಿಸ್ಟ್ ಏನು ಹೇಳ್ತಾರೆ ಮನೋವೈದ್ಯರು, ಅದಕ್ಕೆ ಪ್ರಕಾರ ನಾವು ಟ್ಯಾಬ್ಲೆಟ್ಸ್ಗಳನ್ನ ಮತ್ತು ಅದಕ್ಕೆ ಪ್ರಕಾರ ಇಂಜೆಕ್ಷನ್ಸ್ ಅದೆಲ್ಲ ಕೊಟ್ಟು ಸೆ ಅದನ್ನು ನಾವು ಮೇಂಟೈನ್ ಮಾಡಿಕೊಂಡು ಅದಾದಮೇಲೆ ಅವರು ಡಿಟಾಕ್ಸ್ ಪೀರಿಯಡ್ ಮುಗ್ದಾದ್ಮೇಲೆ ಅವ್ರಿಗೆ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಓಕೆ.
ಆ ಟೈಮಲ್ಲೆಲ್ಲ ಫಸ್ಟು ವಿಡ್ರಾಲ್ಸ್ ಕಂಡೀಷನ್ಸಲ್ಲಿ ಇದ್ದಾಗೆಲ್ಲ ಯಾರಾದರೂ ಒಬ್ಬರು ಇಬ್ಬರು ಅವ್ರನ್ನ ಎಚ್ಚರಿಕೆಯಿಂದ ನೋಡ್ಕೊಬೇಕಾಗುತ್ತೆ.
ಹ್ಞೂ
ಯಾಕೆಂದರೆ ಆ ಟೈಮಲ್ಲಿ ಎದ್ದು ಓಡ್ತಾ ಇರ್ತಾರೆ, ಬಾಗಿಲುಗಳ್ನ ಬಡಿತಾ ಇರ್ತಾರೆ, ಕೆಲವರು ತುಂಬ ವಿಚಿತ್ರವಾಗಿ ವರ್ತನೆಗಳು ಮಾಡ್ತಾರೆ, ಕೆಲವರು ಅವಾಚ್ಯ ಶಬ್ದಗಳನ್ನ ತುಂಬ ಬಳಸ್ತಾ ಇರ್ತಾರೆ.
ಓಕೆ. ಹ್ಞೂ ಅಂದರೆ ನಿಮ್ಮ ಮೇಲೆ ಏನಾದರೂ ಮಾರಕವಾಗಿ ನಿಮಗೂ ಹೊಡೆಯೋ ಒಂಥರದ್ದು, ಇಲ್ಲ ಅಲ್ಲಿ ಲೋಕಲ್ ಅವರೇ ಹುಡುಗರು ಹುಡುಗರೇ ಹೊಡ್ಕೊಳ್ಳೋ ಥರದ್ದು ಈ ಥರ ಏನಾದ್ರು ಆಗಿದೆಯಾ?
ಹಾಂ ಹಾಂ ಚಾನ್ಸಸ್ ಇದೆ ಸರ್, ಚಾನ್ಸಸ್ ಹಾಂ ಆ ಥರ ಎಲ್ಲ ಹಾಂ ಖಂಡಿತ ಆ ಥರ ಇರಲ್ಲ. ಬಟ್ ಯಾಕೆಂದರೆ ಸೆಕ್ಯೂರಿಟೀಸ್ ಇರ್ತಾರೆ, ಎಲ್ಲ ಸ್ಟಾಫ್ಸ್ ಇರ್ತಾರೆ, ನೋಡ್ಕೋತಾರೆ.
ಹಾಂ. ಹ್ಞೂ
ಬಟ್ ಏನಂತಂದರೆ ಅವರು ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ ಸ್ಟಾರ್ಟಿಂಗಲ್ಲಿ.
ಹ್ಞೂ
ಎಲ್ಲರೂ ಅಲ್ಲ, ಕೆಲವು ವ್ಯಕ್ತಿಗಳು ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿದಾಗ ಅವ್ರನ್ನ ನಾವು ಆರೈಕೆ ಮಾಡಿ ಸರಿ ದಾರಿಗೆ ತಂದು ಅದಾದಮೇಲೆ ಅವರೇನೆ ಸಾರಿ ಅಂತ ಹೇಳ್ತಾರೆ, ನಾವು ಬಂದಿದ್ದು ಒಳ್ಳೇದಾಯಿತು, ಚೆನ್ನಾಗಾದೆ ನಾನು ಇವತ್ತು ಒಬ್ಬ ಸಮಾಜಕ್ಕೊಂದು ವ್ಯಕ್ತಿ ಆದ, ಇಲ್ಲ ಅಲ್ಲೇ ಇದ್ದಿದ್ರೆ ನಾನು ಬದುಕ್ತಾನೆ ಇರಲಿಲ್ಲ ಅಂತ ಹೇಳಿ ಎಷ್ಟೋ ಜನ ನಮಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ, ಧನ್ಯವಾದಗಳು ಸಲ್ಲಿಸಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮನ ಒಂದು ಇಪ್ಪತ್ತು ವರ್ಷದಿಂದ ಹದಿನೆಂಟು ಇಪ್ಪತ್ತು ವರ್ಷದಿಂದ ಮಾಡ್ತಾ ಬಂದಿರೋದ್ರಿಂದ ಸುಮಾರು ಜನ ಇವತ್ತು ಒಂದು ಆ ಸಲಹೆಗಳು ತಗೊಂಡು ಟ್ರೀಟ್ಮೆಂಟ್ಗಳು ತಗೊಂಡು ಚೆನ್ನಾಗಾಗಿದ್ದಾರೆ ಸರ್.
ಹ್ಞೂ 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 ಒಂದ್ಸರಿ ಇಲ್ಲಿಂದ ಆಚೆ ಹೋಗಿ ಆದಮೇಲೆ ಅವ್ರನ್ನ ನೀವು ಫಾಲೋ ಅಪ್ ಮಾಡ್ತೀರಾ, ಇಲ್ಲ ಅವ್ರನ್ನ ಮತ್ತೆ ಏನಾದರೂ ಆಗಾಗ ಫೋನ್ ಹಚ್ಚಿ ಕೇಳ್ಕೊಳ್ಳೋದು, ಮತ್ತೆ ಶುರು ಮಾಡಿದಾರಾ ಏನು ಅಂತೇಳಿ ಈ ಥರ ಏನಾದರೂ ಕೇರು ಯಾವ ಥರ ಇರುತ್ತೆ? ಮೂರು ತಿಂಗಳು ಇಲ್ಲಿಂದ ಕಂಪ್ಲೀಟ್ ಆಯಿತು, ಓಕೆ, ಇಲ್ಲಿಂದ ನೀವು ಆಚೆ ಕಳಿಸ್ತೀರಾ, ಅದಾದಮೇಲೆ ಅಲ್ಲಿಗೆ ಕಟ್ಟಾಗುತ್ತಾ ಇಲ್ಲ ಫಾಲೋ ಅಪ್ ಇರುತ್ತಾ ಏನಾದರೂ?
ಇಲ್ಲ, ಖಂಡಿತವಾಗೂ. ಯಾಕೆಂದರೆ ಫಾಲೋಅಪ್ ಅನ್ನೋದು ಮಾಡಲೇಬೇಕಾಗುತ್ತೆ.
ಹ್ಞೂ
ತ್ರೀ ಮಂತ್ಸು ಇಲ್ಲಿ ಇವಾಗ ಕೆಲವರು ಟೂ ಮಂತ್ಸ್ ಇರೋರು ಇರ್ತಾರೆ, ಒನ್ ಮಂತ್ಸ್ ಇರೋರು ಇರ್ತಾರೆ, ಕೆಲವರು ಕೆಲಸ ಕಾರ್ಯಗಳಿಗೆ ಹೊರಗಡೆ ಹೋಗ್ತೀವಿ ಅಂತ ಹೋಗ್ತಾರೆ, ಕೆಲವರು ತ್ರೀ ಮಂತ್ಸ್ ಅವರೇ ವಾಲಂಟ್ರಿ ಆಗಿರ್ತಾರೆ, ಇನ್ನು ಕೆಲವರು ಒಂದು ತಿಂಗಳು ಎರಡು ತಿಂಗಳು ನಾನು ಸರ್ವಿಸ್ ಮಾಡ್ಕೊಂಡಿರ್ತೀನಿ, ಇಲ್ಲೆಲ್ಲ ನಾನು ಇನ್ನೊಂದು ನಾಲ್ಕು ಜನಕ್ಕೆ ಅನುಭವ ಬೆಂಬಲ ಭರವಸೆ ಕೊಡ್ತೀನಿ ಅಂತ ಕೆಲವರು ಹೇಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರದನ್ನೆಲ್ಲ ನಾವೇನು ಮಾಡ್ತೀವಿ, ಮೇಂಟೈನ್ ಮಾಡಿಕೊಂಡು ಆಫ್ಟರ್ ಡಿಸ್ಚಾರ್ಜ್ ಆದಮೇಲೆ ಮೂರು ತಿಂಗಳ ನಂತರನೂ ನಮ್ಮದು ಫಾಲೋಅಪ್ ಸೆಕ್ಷನ್ಸ್ಗಳಿರ್ತವೆ.
ಹ್ಞೂ ಹ್ಞೂ ಎಲ್ಲಿವರೆಗೂ?
ಹೆಚ್ಚು ಕಮ್ಮಿ ಅವ್ರಿಗೆ ಲೈಫ್ ಟೈಮ್ ಇರುತ್ತೆ. ಯಾಕೆ ಅಂತಂದರೆ ನಮ್ಮೇನು ಸಂಸ್ಥೆಗಳಲ್ಲಿ ನಾವು ಇರ್ತಾ ಇರ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮ ಮೊನ್ನೆ ಲಾಸ್ಟ್ ಒಂದು ವರ್ಷದಲ್ಲಿ ಕೆಲವರು ಎರಡು ವರ್ಷ ಬಿಟ್ಟಿರೋರು, ಮೂರು ವರ್ಷ ಬಿಟ್ಟಿರೋರು, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತೈದು ವರ್ಷ ಬಿಟ್ಟಿರೋರೆಲ್ಲ ಬಂದು ಬರ್ತಡೇಸ್ಗಳು ಮಾಡ್ಕೋತಾರೆ.
ಹ್ಞೂ ಹ್ಞೂ ಸೂಪರ್, ಇಲ್ಲಿ ಬರ್ತಾರೆ.
ಹಾಂ, ಇಲ್ಲಿ ಬಂದು ಬರ್ತಡೇಸ್ ಮಾಡ್ಕೋತಾರೆ. ಆ ಥರ ಪ್ರೋಗ್ರಾಮ್ಸ್ಗಳಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈಗ ನಮ್ಮದೇ ಒಂದು ಕಾರ್ಯಕ್ರಮಗಳಿರ್ತದೆ, ಮೀಟಿಂಗ್ಸ್ ಅಂತ ಇರ್ತದೆ, ಆ ಮೀಟಿಂಗ್ಸ್ಗಳ್ಗೆ ಹೋಗಿ ಅಂತೀವಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಗ್ರೂಪ್ ಥೆರಪಿ ಇರ್ತದೆ.
ಹ್ಞೂ
ಜೊತೆಗೆ ಇಲ್ಲಿ ಯಾವುದೇ ಒಂದು ಒಂದು ಹೊಸ ವರ್ಷ, ಈಗ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷಕ್ಕೆ ಒಂದು ಪ್ರೋಗ್ರಾಮ್ಗಳು ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸಕಾರಾತ್ಮಕವಾಗಿ ನಾವು ಏನೇನು ಅವ್ರಿಗೆ ತಲೆಗೆ ತುಂಬಕ್ಕೆ ಸಾಧ್ಯ ಆಯಿತೋ ಅದನ್ನು ಖಂಡಿತ ಮಾಡ್ತೀವಿ. ಯಾರು ಫಾಲೋಅಪ್ಸು ಚೆನ್ನಾಗಿ ಮಾಡ್ತಾರೋ ಅವ್ರು ಇನ್ನೂ ಜೀವನದಲ್ಲಿ ಯಶಸ್ವಿ ಆಗ್ತಾರೆ. ಜೊತೆಗೆ ಅದ್ರ ಜೊತೆಗೆ ಪರ್ಸನಾಲಿಟಿ ಟ್ರೈನಿಂಗ್ ಕ್ಲಾಸಸ್ಗಳು ಕೊಡ್ತೀವಿ. ಬರೀ ಕುರ್ತಾ ಬಿಟ್ಟಾದ್ಮೇಲೆ ಸುಮ್ಮನೆ ಇರೋ ಅಂಥದ್ದಲ್ಲ, ಮಾದಕ ಚಟ ಬಿಡೋ ಬಿಟ್ಬಿಟ್ಟು ಸುಮ್ಮನೆ ಇರೋ ಅಂಥದ್ದಲ್ಲ, ಸೋಮಾರಿತನ ಮಾಡೋದಲ್ಲ, ಕೆಲಸ ಕಾರ್ಯಗಳು ಮಾಡಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಪ್ರಜೆ ಆಗಬೇಕು, ಸಕ್ಸಸ್ಫುಲ್ ಲೈಫನ್ನು ನೀವು ಲೀಡ್ ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ಎಲ್ಲ ನಾವು ಸ್ಪೀಚಸ್ ಕೊಡ್ತೀವಿ. ಪರ್ಸನಾಲಿಟಿ ಟ್ರೈನರ್ಸ್ಗಳು ಬರ್ತಾರೆ, ಕಲ್ತಿರೋರು ಇದ್ದಾರೆ, ಮತ್ತು ಯಶಸ್ವಿ ವ್ಯಕ್ತಿಗಳನ್ನ ಕರೆಸಿ ಅವ್ರಿಗೆ ವಿಡಿಯೋ ಆಗಿರ್ಬೋದು ಅಥವಾ ಇನ್ನು ಯಾವ ರೀತಿ ಜೀವನ ಮಾಡಿ ಮೋಟಿವೇಶನ್ ಸ್ಪೀಚಸ್ಗಳು ಇದೆಲ್ಲ ಕೊಟ್ಟು ಅವ್ರನ್ನ ರೆಡಿ ಮಾಡಿದ್ದೀವಿ. ಅದೇ ಥರ ಸುಮಾರು ಜನ ಇವತ್ತು ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ ಸಮಾಜ.
ಸೂಪರ್. ಒಂದ್ಸರಿ ಈಗ ನಮಗೆ ಕೆಲವೊಂದಷ್ಟು ವಿಚಾರಗಳಲ್ಲಿ ಏನಾದರೂ ಚಟಗಳಾಗ್ಬೋದು, ಇನ್ನೊಂದಾಗ್ಬೋದು, ಬಿಡಬೇಕು ಅಂದಾಗ ಒಂದೇ ಸರಿ ಬಿಟ್ಟರೆ ಎಫೆಕ್ಟ್ ಆಗುತ್ತೆ. ಒಂದು ಸ್ವಲ್ಪ ಸ್ವಲ್ಪನೇ ಅವ್ರಿಗೆ ಈಗ drinks ಕುಡಿಯೋರು ಕೂಡ ಸ್ವಲ್ಪ ಸ್ವಲ್ಪ ಒಂದು ಬಾಟ್ಲ್ ಇರೋರು ಅರ್ಧ ಬಾಟ್ಲು, ಆಮೇಲೆ ಕಾಲು ಬಾಟ್ಲು, ಆಮೇಲೆ ಒಂದು ಸ್ವಲ್ಪ ಈ ಥರ ಥರ ನಿಧಾನ ಹಂತ ಹಂತವಾಗಿ ಬಿಡಬೇಕು ಅಂತ. ಒಟ್ಟಿಗೆ ಒಂದೇ ಸರಿ ಸ್ಟಾಪ್ ಮಾಡಿಬಿಟ್ರೆ ಅದು ಎಫೆಕ್ಟ್ ಆಗುತ್ತಾ?
ಖಂಡಿತ ಎಫೆಕ್ಟ್ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ವಿಡ್ರಾಲ್ ಸಿಂಪ್ಟಮ್ಸು ಅಲೋಸಿನೇಷನ್ ಹೋಗೋ ಚಾನ್ಸಸ್ ಇರುತ್ತೆ ಬಿಟ್ಟರೆ, ಬಟ್ ಡೈರೆಕ್ಟಾಗಿ ಅವರು ಒಂದೇ ಸತಿ ಬಿಡೋದೇ ಒಳ್ಳೆಯದು. ಯಾಕೆಂತಂದರೆ ಸ್ವಲ್ಪ ಸ್ವಲ್ಪ ತೊಗೊಂಡು ಬಿಡ್ತೀನಿ ಅನ್ನೋದು ಕಷ್ಟ ಆಗಿದೆ. ಯಾಕೆಂತಂದರೆ ಅವ್ರಿಗೆ ಕ್ರೇವಿಂಗ್ ಸ್ಟಾರ್ಟ್ ಆಗುತ್ತೆ, ಅಬ್ಸೆಷನ್ನು ಮತ್ತು ಕ್ರೇವಿಂಗ್ ಅಂತ ಇರುತ್ತೆ. ಈಗ ಆಗ ಇವು ಒಬ್ಬ ವ್ಯಕ್ತಿ ಆಕರ್ಷಿತನಾಗ್ತಾನೆ ಕುಡಿಬೇಕು ಅಂತ, ಕುಡ್ದಾದ್ಮೇಲೆ ಅವ್ರಿಗೆ ಏನಾಗುತ್ತೆ, ಕ್ರೇವಿಂಗ್ ಬರುತ್ತೆ. ಆ ಕ್ರೇವಿಂಗ್ ಬಂದಾಗ ಏನಾಗುತ್ತೆ, ಅವ್ರಿಗೆ ಬೇಕು ಬೇಕು ಅನ್ಸೋಕೆ ಸ್ಟಾರ್ಟ್ ಮಾಡುತ್ತೆ. ಹಂಗಾಗಿ ಈ ಕಡಿಮೆ ಕುಡಿದು ಕಮ್ಮಿ ಮಾಡಿ ಕಮ್ಮಿ ಮಾಡಿ ಬಿಡೋವಂಥದ್ದು ತುಂಬಾ ಒಂದು ಕಷ್ಟದ ಪ್ರೊಸೀಜರು. ಅವ್ರು ಏಕ್ದಮ್ ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಮೆಡಿಕಲ್ ವೇಯಲ್ಲಿ ಏನಿದೆಯೋ ತೊಗೊಂಡು ಅದಾದಮೇಲೆ ಕೌನ್ಸಿಲಿಂಗ್ ತೊಗೊಂಡ್ರೆ ಈಸಿಯಾಗಿ ಅದರಿಂದ ಹೊರಗಡೆ ಬರ್ಬೋದು. ಎಷ್ಟೋ ಜನ ನನ್ನ ಅನುಭವದ ಪ್ರಕಾರ ಸುಮಾರು ಜನ ಹೇಳ್ತಾರೆ ಕಡಿಮೆ ಕಡಿಮೆ ತೊಗೊಂಡು ಬಿಟ್ಬಿಡ್ತೀವಿ, ಅದು ಅದು ಯಾಕೆಂದರೆ ಆಗೋದಿಲ್ಲ. ಅದು ಯಾಕೆಂದರೆ ಇವರು ಆಲ್ರೆಡಿ ಐದು ಕೊಟ್ರು, ಆರು ಕೊಟ್ರು, ಏಳು ಕೊಟ್ರು ಈ ಥರ ರೀಚ್ ಆಗಿಬಿಟ್ಟಿರ್ತಾರೆ. ರೀಚ್ ಆಗಿರೋವಂಥ ವ್ಯಕ್ತಿ ಈಗ ಸ್ವಲ್ಪ ಕುಡಿ ಅಂತ ಹೇಳಿದಾಗ ಆ ಥರ ಮತ್ತೆ ಅವ್ರಿಗೆ ಸ್ವಲ್ಪ ಕುಡಿಯೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಈಗ ಒಂದು ಆರು ಇಡ್ಲಿ ಐದು ಇಡ್ಲಿ ತಿಂತಾ ಇರೋನ್ಗೆ ನಾವು ಒಂದು ಇಡ್ಲಿ ಕೊಟ್ಟಾಗ ಅವನು ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದೇ ಥರ ಇವ್ರದ್ದು ಒಂದು ಪವರ್ ಅಂದರೆ ಇವ್ರ ಒಂದು ರೆಸಿಸ್ಟೆನ್ಸ್ ಏನಾಗಿರ್ತದೆ, ಐದು ಕೊಟ್ಟರು ಆರು ಕೊಟ್ಟರು ಲೆವೆಲ್ಗೆ ಹೋಗಿರುತ್ತೆ. ಇವರು ಕಡಿಮೆ ಮಾಡಿ ನೈಂಟಿ ಕುಡಿದು ಸಾಧ್ಯ ಇಲ್ಲ. ಎಷ್ಟೋ ಜನ ಏನು ಮಾಡ್ತಾರೆ, ಬಾರ್ಗಳನ್ನ ಚೇಂಜ್ ಮಾಡೋಕೆ ಹೋಗ್ತಾರೆ, ಬ್ರ್ಯಾಂಡ್ಗಳನ್ನ ಚೇಂಜ್ ಮಾಡಿರೋರು ಇದ್ದಾರೆ, ಅಥವಾ ಮನೆ ಕಾಸು ಎತ್ಕೊಂಡು ಹೋಗ್ಬಿಟ್ರೆ ಜಾಸ್ತಿ ಕುಡಿದು ಬಿಡ್ತೀನಿ ಅಂತ ಕಡಿಮೆ ಕಾಸು ಎತ್ಕೊಂಡು ಹೋಗಿ ಕುಡಿಯೋರು ಇದ್ದಾರೆ. ಆ ಥರ ಎಲ್ಲ ಪ್ರಯತ್ನಗಳು ಪಟ್ಟಿರ್ತಾರೆ ಎಷ್ಟೋ ಜನ, ಆದರೆ ಅದರಿಂದ ಸಾಧ್ಯ ಆಗಿರಲ್ಲ. ಸಂಪೂರ್ಣವಾಗಿ ಬಿಟ್ಟು ಏನಿದೆ ಮೆಡಿಕಲ್ ಟ್ರೀಟ್ಮೆಂಟ್ ಸ್ಟಾರ್ಟಿಂಗಲ್ಲಿ ತೊಗೊಂಡು ಆ ನರಗಳೆಲ್ಲ ಯಾವಾಗ ಇವ್ರಿಗೆ ಸರಿ ಹೋದಾಗ ವಿಡ್ರಾಲ್ ಸಿಂಪ್ಟಮ್ಸಿಂದ ಹೊರಗೆ ಬಂದಾದಮೇಲೆ ಕೌನ್ಸಿಲಿಂಗ್ ತೊಗೊಂಡು ಸಂಪೂರ್ಣವಾಗಿ ಗುಣಮುಖರಾಗೋದು ತುಂಬಾ ಒಳ್ಳೆಯದು. ಅದಾದಮೇಲೆ ನಂತರ ಫಾಲೋಅಪ್ಗಳು ಮಾಡುವಂಥದ್ದು ಒಳ್ಳೆಯದು.
ಈಗ ಕೆಲವ್ರಿಗೆ ವ ಕರುಳುಗಳೆಲ್ಲ ಸುಟ್ಟೋಗಿದೆ ಅಂದರೆ ತುಂಬ ಕುಡಿದು ಕುಡಿದು ಒಳಗಡೆ ಎಲ್ಲ ಹೋಗ್ಬಿಟ್ಟಿದೆ ಅನ್ನೋ ಥರ ಮಾತಾಡ್ತಾರೆ. ಸೊ ನಿಮ್ಮ ಹತ್ರ ಆ ಥರ ಪೇಷಂಟ್ಗಳು ಬಂದಾಗ ಅವ್ರಿಗೆ ಅತಿಯಾಗಿ ಏನಾದರೂ ಬೇರೆ ಒಂದು ಟ್ರೀಟ್ಮೆಂಟು ಮತ್ತು ಕೇರು ಇಲ್ಲ ಅಂಥ ಪೇಷಂಟ್ಗಳನ್ನ, ಯಾಕಂದರೆ ಆಲ್ರೆಡಿ ಇವ್ರಿಗೆ ಡ್ಯಾಮೇಜ್ ಆಗೈತೆ, ಇವ್ರನ್ನ ಸೇರಿಸ್ಕೊಳ್ಳೋದಾ ಇಲ್ಲಾಂದರೆ ಯಾಕೆ ಇವ್ರನ್ನ ಸೇರಿಸ್ಕೊಬೇಕು, ಈ ಪ್ರಶ್ನೆಗಳು, ಇದಕ್ಕೇನು ಆನ್ಸರ್ ಮಾಡ್ತೀರಾ?
ನಾವು ಮೊದಲನೇದಾಗಿ ಫಸ್ಟು ಆ ಥರ ಒಂದು ಕಂಡೀಷನ್ಸ್ ಬಂದಾಗ ನಾವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ತೀವಿ.
ಹ್ಞೂ
ಇಲ್ಲೇನಿದೆ ನಮ್ಮ ಡಾಕ್ಟ್ರು ಸೈಕೆಟ್ರಿಸ್ಟ್ನ ಕನ್ಸಲ್ಟ್ ಮಾಡಿ ಅವರು ಏನು ಗೈಡೆನ್ಸ್ ಮಾಡ್ತಾರೆ ಆ ಗೈಡೆನ್ಸ್ ಮೇಲೆ ನಾವು ಅದನ್ನು ತಗೋತೀವಿ.
ಹ್ಞೂ ಯಾಕಂದರೆ
ತುಂಬ ಯಾಕೆ ಅಂತಂದರೆ ಈಗ ಐಸೋ ಕಂಡೀಷನ್ಸಲ್ಲಿ ಇರ್ತಾರೆ, ಕೆಲವ್ರಿಗೆ ಇನ್ನೇನು ಲಿವರ್ ಸಮಸ್ಯೆ ಆಗಿರುತ್ತೆ, ಅಂಥವ್ರನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಇಲ್ಲೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೂ ಅದಕ್ಕೆ ನಿಮಗೆ ರೆಸ್ಪಾನ್ಸು ಜಾಸ್ತಿ ಆಗ್ಬೋದು,
ಆವಾಗ ನಾವು ಅದನ್ನು ಜಾಸ್ತಿ ಆಗುತ್ತೆ. ಜೊತೆಗೆ ಏನಂತಂದರೆ ಮೆಡಿಕಲ್ಲುಗೆ ನಾವೇನಿದೆಯೋ ಅದನ್ನು ರೆಫರ್ ಮಾಡ್ತೀವಿ.
ಹ್ಞೂ ಹ್ಞೂ
ಡಾಕ್ಟರ್ಸ್ ಏನು ಸಲಹೆ ಕೊಡ್ತಾರೆ, ಮನೋವೈದ್ಯರೇ ಆಗಿರ್ಬೋದು ಅಥವಾ ನಮ್ಮ ಡಾಕ್ಟ್ರ್ ಆಗಿರ್ಬೋದು, ಏನು ಸಲಹೆ ಕೊಡ್ತಾರೆ ಆ ಸಲಹೆಯನ್ನು ನಾವು ಪಾಲನೆ ಮಾಡ್ತೀವಿ.
ಹ್ಞೂ ಆಲ್ಮೋಸ್ಟ್ ಈಗ ಇರೋರೆಲ್ಲನೂ ಇಲ್ಲಿ ಅಂದರೆ ತುಂಬ ಬಡವರೇ ಅನ್ಕೋತೀನಿ. ಯಾಕಂದರೆ ದುಡ್ಡು ಅಫಿಷಿಯಲ್ಸು ಜಾಸ್ತಿ ಈ ಒಂದು ಚಟಗಳಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ತುಂಬ ಇರೋರೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡೋರು, ಇಲ್ಲ ಕೂಲಿ ಮಾಡೋರು, ಇಲ್ಲ ವ್ಯವಸಾಯ ಮಾಡೋರು, ಈ ಥರದ ಜನಗಳು ನಮಗೆ ಕಾಣಿಸ್ತಾ ಇದ್ದಾರೆ.
ಹೌದು,
ನಿಮಗೆ ಇವರೆಲ್ಲನೂ ಯಾವ ಬ್ರ್ಯಾಂಡನ್ನು ಜಾಸ್ತಿ ಕುಡಿದು ಈ ಥರ ಹೆಚ್ಚು ಕಮ್ಮಿ ಆಗಿದೆ, ಯಾವ ಬ್ರ್ಯಾಂಡನ್ನ ಇವರು ಫೋಕಸ್ ಮಾಡ್ತಾರೆ ಹೆಚ್ಚಾಗಿ ಇವೇನಾದರೂ?
ಇವರು ಆಲ್ಮೋಸ್ಟ್ ಆಲ್ ಏನು ಅಂತಂದರೆ ಲೋಕಲ್ ಬ್ರ್ಯಾಂಡ್ಸ್ನ ಫೋಕಸ್ ಮಾಡ್ತಾರೆ.
ಹ್ಞೂ
ಯಾಕೆಂದರೆ ರೇಟ್ ಇವ್ರಿಗೇನು ಅಂತಂದರೆ ಜಾಸ್ತಿ ಕುಡಿಬೇಕು, ಇವ್ರಿಗೆ ಕಡಿಮೆ ಬೇಕು.
ಹ್ಞೂ
ಕಡಿಮೆ ಇರೋವಂಥ ಒಂದು drinks ಗಳು ಯಾವುದಿದೆ ಅದನ್ನು ಇವರು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಂ, ಆವಾಗ ಏನಾಗುತ್ತೆ, ಅದಿನ್ನೂ ಹೆಚ್ಚಿಗೆ ಇದಾಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಏನು ಅಂತಂದರೆ ಜಾಸ್ತಿ ಲೋಕಲ್ drinks ಗಳನ್ನ ಯೂಸ್ ಮಾಡ್ತಾರೆ.
ಹ್ಞೂ ಅಂದರೆ ರೈತರು ಕೂಡ ಇಲ್ಲಿ ನನಗೆ ಈಗ ಮಾತಾಡಿಸಿದೆ ತುಂಬ ಜನ ವ್ಯವಸಾಯ ಮಾಡೋರೇ ಕಾಣಿಸ್ತಾವ್ರೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ವ್ಯವಸಾಯ ಮಾಡೋರು, ಕೂಲಿ ಮಾಡೋರು, ಸಣ್ಣ ಪುಟ್ಟ ಏನೋ ಗಾರ್ಮೆಂಟ್ಸು ಇನ್ನೊಂದು ಕೆಲಸ ಮಾಡೋರು, ಈ ಥರದ್ದೇ ಹೆಚ್ಚಾಗಿ ಈ ಒಂದು ಅಡಿಕ್ಷನಲ್ಲಿ ಇರೋದಾ? ಇದಕ್ಕೆ ಬಿಟ್ಟು ಬೇರೆ ಯಾವ ಥರದ ಜನ ಇಲ್ಲಿ ಬರ್ತಾರೆ?
ಇಲ್ಲ, ಅಡಿಕ್ಷನ್ ಅಂತ ಬಂದಾಗ ಪ್ರತಿಯೊಬ್ಬರು ಕೆಲವರು ಇದ್ದಾರೆ, ದೊಡ್ಡವರು ಇದ್ದಾರೆ ಅಥವಾ ಶ್ರೀಮಂತರು ಇದ್ದಾರೆ, ಇವರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಞೂ
ಆದರೆ ಮುಖ್ಯವಾಗಿ ಏನು ಅಂತಂದರೆ ಈಗ ಈ ಒಂದು ಫೆಸಿಲಿಟೀಸ್ಗಳನ್ನ ತಕ್ಕೊಂಡು ಟ್ರೀಟ್ಮೆಂಟ್ ತೊಗೊಬೇಕು ಅಂತಂದರೆ ಆ ಥರ ಜನ ಇಲ್ಲಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇನ್ನು ದೊಡ್ಡ ದೊಡ್ಡವರು ಕೆಲವರು ಇವಾಗ ಕುರ್ತ ಇವಾಗ ತುಂಬ ಒಂದು ದೊಡ್ಡ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಆಸ್ಪತ್ರೆಗಳಿಗೆ ಹೋಗ್ತಕ್ಕಂಥದ್ದು ಆ ಥರ ಇದೆ.
ಹ್ಞೂ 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 ಹ್ಞೂ
ಇಲ್ಲೂ ಬಂದಿದ್ದಾರೆ. ಸ್ವಲ್ಪ ಜಾಸ್ತಿ ನಮ್ಮ ಹತ್ರ ಇಲ್ಲಿ ಬರ್ತಾ ಇರೋದು ಮಧ್ಯಮ ವರ್ಗದವರು ಮತ್ತು ಬಡ ಕುಟುಂಬದವರು ಹೆಚ್ಚಾಗಿ ಇಲ್ಲಿ ಟ್ರೀಟ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಅಮೌಂಟ್ನ ರೀಸನಬಲಾಗಿ ಮಾಡ್ತಾಯಿದ್ದೀವಿ, ಆಗ ಹಂಗಾಗಿ ಇಲ್ಲಿ ಬಂದು ನಮ್ಮ ಹತ್ರ ಚಿಕಿತ್ಸೆ ತಗೋತಾರೆ.
ಹ್ಞೂ
ಜೊತೆಗೆ ಕೌನ್ಸಿಲಿಂಗು ತುಂಬ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.
ಹ್ಞೂ
ಯಾಕೆಂದರೆ ನಾವು ಸುಮಾರು ವರ್ಷಗಳಿಂದ ಇದು ಮಾಡ್ತಾ ಇರೋದ್ರಿಂದ ರಿಸಲ್ಟ್ ಚೆನ್ನಾಗಿ ಕೊಡ್ತಾ ಇರೋದ್ರಿಂದ ಇಲ್ಲಿ ತ ಖಂಡಿತ ಬರ್ತಾರೆ.
ಹ್ಞೂ ಹ್ಞೂ ಇವ್ರಿಗೆ ಆಹಾರ ಪದ್ಧತಿ ಇಲ್ಲಿ ಯಾವ ಥರ ಇರುತ್ತೆ? ಯಾಕಂದರೆ ಕೆಲವರಿಗೆ ನಾರ್ತ್ ಕರ್ನಾಟಕದವ್ರಿಗೆ ನಮ್ಮ ಸೌತ್ ಕರ್ನಾಟಕದ ಊಟ ಸ್ವಲ್ಪ ಹಿಡಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಇಲ್ಲಿ ಇವ್ರಿಗೆ ಆರೋಗ್ಯ ಚೇತರಿಕೆ ಆಗಬೇಕು ಮತ್ತು ದೇಹಕ್ಕೆ ಶಕ್ತಿ ಬರಬೇಕು, ಏನೆಲ್ಲ ಒಂದು ಆಹಾರದ ವ್ಯವಸ್ಥೆ ಇಟ್ಕೊತೀರಾ?
ಏನಿದು ಫಸ್ಟ್ ಟ್ವೆಂಟಿ ಒನ್ ಡೇಸಲ್ಲಿ ಏನು ಮಲ್ಟಿವಿಟಮಿನ್ಸು ಮತ್ತು ಏನು ಡಿಟಾಕ್ಸ್ ಟ್ಯಾಬ್ಲೆಟ್ಸ್ಗಳಿದೆ ಅದು ಕೊಡ್ತಾ ಜೊತೆಗೆ ಊಟದ ವ್ಯವಸ್ಥೆಗಳನ್ನ ನಾವು ಮಾಡ್ತಾ ಹೋಗ್ತೀವಿ.
ಹ್ಞೂ
ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿ ಊಟ ಇರುತ್ತೆ, ಒಂದು ಮೂರು ಟೈಮು ಬ್ಲ್ಯಾಕ್ ಟೀ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಸ್ನ್ಯಾಕ್ಸ್ ಇರ್ತೈತೆ.
ಹ್ಞೂ
ವೆಜ್ ತಿನ್ನೋರಿಗೆ ವಾರಕ್ಕೊಂದು ದಿವಸ, ಸಾರಿ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಇರುತ್ತೆ ವಾರಕ್ಕೊಂದು ದಿವಸ.
ನಾನ್ ವೆಜ್. ಹ್ಞೂ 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 ಹ್ಞೂ
ಈ ಥರ ಎಲ್ಲ ಇರುತ್ತೆ. ಮತ್ತು ಕೆಲವರೆಲ್ಲ ಕೆಲವರು ಔಟ್ಸೈಡ್ ಸೋರ್ಸು, ಕೆಲವರು ಇನ್ನೂ ಕೆಲವರು ನಾವು ಮನೆಯಿಂದನೇ ತಂದು ಕೊಡ್ತೀವಿ ಫುಡ್ ಅಂತಾರೆ, ಅದು ಅಲ್ಲೋ ಇದೆ.
ಓಕೆ ಓಕೆ
ಕೆಲವರು ಫ್ರೂಟ್ಸ್ಗಳು ತಂದು ಕೊಡ್ತಾರೆ, ಅದು ಅಲ್ಲೋ ಇದೆ.
ಹ್ಞೂ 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 ಅವ್ರ ಪೇಷಂಟ್ಗಳಿಗೆ ಅವರೇ ತಂದು ಕೊಡ್ಬೋದು.
ಯಾಕೆಂದರೆ ನಾವು ಹಿಂಗೆ ಹಿಂಗೆ ಅಂತೇನಿಲ್ಲ, ಊಟದ ವಿಷಯದಲ್ಲಿ ತಂದು ಕೊಡೋವಂಥ ಒಂದು ವ್ಯವಸ್ಥೆನೂ ನಾವು ಮಾಡ್ತೀವಿ.
ಬಂದಾಗ ಅವ್ರನ್ನ ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಬಿಡ್ತೀರಾ?
ಕಾಂಟ್ಯಾಕ್ಟ್ ಮಾಡೋಕ್ಕೂ ಬಿಡ್ತೀವಿ, ಬಟ್ ಡಿಟಾಕ್ಸ್ಪಿಶ ಡಿಟಾಕ್ಸಿಫಿಕೇಷನ್ ಪೀರಿಯಡಲ್ಲಿ ಪ್ಲಸ್ ಅಲೋಸ್ನೇಷನ್ ವಿಡ್ರಾಲ್ಸ್ಗೆ ಹೋಗುವಂಥ ಸಮಯದಲ್ಲಿ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಬೇಡ ಅಂತೀವಿ.
ಹ್ಞೂ
ಯಾಕೆ ಅಂತಂದರೆ ಅವ್ರ ಮೈಂಡು ಮನೆ ಕಡೆ ಡೈವರ್ಟ್ ಆಗುತ್ತೆ, ಸಾಕು ಅಂತ ಹೇಳಿ ಪ್ರೋಗ್ರಾಮ್ನ ಡಿಸ್ಕಂಟಿನ್ಯೂ ಮಾಡೋ ಚಾನ್ಸಸ್ ಇರೋದ್ರಿಂದ ನಾವು ಬೇಡ, ಆದಷ್ಟು ನೀವು ಅವಾಯ್ಡ್ ಮಾಡಿ ಅಂತೇಳಿ ಇಲ್ಲೇ ಊಟ ವ್ಯವಸ್ಥೆ ಊಟದ ವ್ಯವಸ್ಥೆಗಳನ್ನ ತೊಗೊಂಡು ಅವ್ರಿಗೆ ಬೇಕಾದಂಥ ಒಂದು ವಿಚಾರಗಳಲ್ಲಿ ಕೊಡ್ತೀವಿ.
ಹ್ಞೂ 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 ಸೊ ಓಕೆ, ಫೈನಲ್ಲಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ಸಂಸ್ಥೆಯಲ್ಲಿ ಏನೆಲ್ಲ ಒಂದು ಚಟುವಟಿಕೆಗಳು ಮತ್ತು ಏನೆಲ್ಲ ಒಂದು ನೆಕ್ಸ್ಟು ಫ್ಯೂಚರ್ ಪ್ಲಾನ್ಗಳು ಏನು ನಡೀತಾ ಇದೆ ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡಿ.
ಹ್ಞೂ ಫೈನಲ್ಲಾಗಿ ಏನು ಹೇಳ್ಬೋದು ಅಂತಂದರೆ, ಯಾರಿವತ್ತು ಮದ್ಯಪಾನ ಮತ್ತು ಮಾದಕ ಚಟಗಳನ್ನ ಯಾರು ತುಂಬ ಅಡಿಕ್ಷನ್ ಆಗಿದ್ದಾರೆ ತುಂಬ, ಯಾಕೆ ಅಂತಂದರೆ ಆ ಥರದವ್ರನ್ನೆಲ್ಲ ದಯವಿಟ್ಟು ಸೇರಿಸಿ ಅಥವಾ ಅವ್ರನ್ನೇ ಕರ್ಕೊಬನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಒಬ್ಬ ಮದ್ಯವ್ಯಸನ ತಗೊತಾ ಇದ್ದ ಅಂತಂದರೆ ಅವರ ಒಂದು ಕುಟುಂಬ, ಅವರ ನೆರೆಹೊರೆಯವ್ರಿಗೆ ಮತ್ತು ಬೇರೆಯವ್ರಿಗೆಲ್ಲ ತುಂಬ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನಾವು ಅನ್ಕೋತೀವಿ ಮದ್ಯಪಾನ ಮಾಡಿ ಅವನೊಬ್ಬಗೆ ಮಾತ್ರ ಲಿವರ್ ಹೋಗ್ತದೆ ಅಂತ. ಯಾಕೆಂದರೆ ಅವ್ನು ನಂಬ್ಕೊಂಡಿರೋ ಅಂಥವ್ರು ಹೆಂಡ್ತಿ, ಮಕ್ಕಳು, ಅವ್ರ ಸಂಬಂಧಿಕರು, ಬೇರೆ ಬೇರೆ ಅಕ್ಕಪಕ್ಕ, ಕೆಲಸದ ಜಾಗ ಎಲ್ಲದರಲ್ಲೂ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಆ ಥರ ಯಾರು ಚಟಕ್ಕೆ ಬಲಿಯಾಗಿದ್ದಾರೆ ಅವ್ರನ್ನ ಇಮಿಡಿಯೇಟಾಗಿ ಅವ್ರನ್ನ ಸೇರಿಸೋದು ಒಳ್ಳೇದು.
ಸೂಪರ್.
ಯಾಕೆಂದರೆ ನಾವು ಎಷ್ಟೋ ಜನ ನಾವು ನೋಡಿರೋ ಪ್ರಕಾರ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಕೊಂಡು ನೆಗ್ಲೆಕ್ಟ್ ಮಾಡಿಕೊಂಡು ತೀರೋಗಿದ್ದಾರೆ.
ಓಕೆ.
ಹಾಂ, ಯಾಕೆಂತಂದರೆ ಪ್ರೋಗ್ರಾಮ್ನ ಲೇಟ್ ಆದಷ್ಟು ಲಿವರ್ ಸಿರೋಸಿಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬೇರೆ ಕೆಲವರು ಅಪಘಾತಗಳಲ್ಲಿ ಆಕ್ಸಿಡೆಂಟಲ್ಲಿ ಹೋಗಿ ತೀರೋಗಿದ್ದಾರೆ, ಕೆಲವರು ಸೂಸೈಡ್ಗಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ಯಾಕೆಂದರೆ ಖಿನ್ನತೆಗೆ ಒಳಪಟ್ಬಿಡ್ತಾರೆ.
ಹ್ಞೂ
ಒಬ್ಬ ಮನುಷ್ಯ ಅತಿಯಾಗಿ ಕುಡಿತಾ ಇದ್ದಾಗ ಅವನು ಯಾವ ಇದರಲ್ಲೂ ಅವನು ಸರಿ ಬರಲ್ಲ, ಸರಿ ದಾರಿಗೆ ಬರಲ್ಲ ಯಾವ ಆ್ಯಂಗಲಿಂದನೂ.
ಹ್ಞೂ
ಹಂಗಾಗಿ ಏನು ಮಾಡಬೇಕು, ಆದಷ್ಟು ಶೀಘ್ರದಲ್ಲಿಗೆ ಇದಕ್ಕೆ ಪರಿಹಾರ ಕಂಡ್ಕೊಬೇಕು. ಏನಿದೆ ಬಂದು ಕನ್ಸಲ್ಟ್ ಮಾಡಬೇಕು ಫಸ್ಟು. ಸಂಸ್ಥೆಗೆ ಬಂದು ಯಾವುದು ಇದು ಸಂಸ್ಥೆ, ಈ ಸಂಸ್ಥೆಯಲ್ಲಿ ಏನು ಮಾಡ್ತಾರೆ, ಎತ್ ಮಾಡ್ತಾರೆ, ಹಾಂ ಟ್ರೀಟ್ಮೆಂಟ್ ಯಾವ ಥರ ಪ್ರೊಸೀಜರ್ ಇದೆ ಅಂತ ಹೇಳಿ ನಮ್ಮನ್ನೆಲ್ಲ ಬಂದು ಕನ್ಸಲ್ಟ್ ಮಾಡಿ ನಂತರ ಅವರು ಡಿಸಿಷನ್ ತಗೊಂಡು ಆ ಬೇಗನೆ ಶೀಘ್ರದಲ್ಲೇ ಅವರು ಇದು ಮಾಡಿದಾಗ ಅವರು ಸಮಾಜಕ್ಕೊಂದು ಉತ್ತಮ ವ್ಯಕ್ತಿ ಆಗ್ತಾರೆ, ಮದ್ಯವ್ಯಸನಗಳನ್ನ ಬಿಡ್ತಾರೆ. ಹಂಗಾಗಿ ಈ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ ಈ ಸಂದರ್ಭದಲ್ಲಿ, ಆದಷ್ಟು ಯಾರು ಮಾದಕ ಚಟಕ್ಕೆ ಬಲಿಯಾಗಿದ್ದಾರೆ ಮತ್ತು ಮದ್ಯವ್ಯಸನಿಗಳು ಯಾವ ಚಟಗಳಿಗೆ ಬಲಿಯಾಗಿರೋರಿಗೆ ಸಹಕಾರ ಕೊಟ್ಟು ಅವ್ರನ್ನ ಒಂದು ಅಂದರೆ ಆ ಸದ್ ಅವ್ರನ್ನ ಸೇರಿಸಿ ಅವ್ರಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಕೊಡಿಸೋದು ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರು, ಯಾಕಂದರೆ hemanth ಸರು ಅವ್ರು ಬಂದು ಇದರಲ್ಲಿ ತುಂಬ ಅನುಭವ ಐತೆ, ಸಾಕಷ್ಟು ಸಾವಿರಾರು ಜನಕ್ಕೆ ರಿಕವರಿ ಮಾಡಿ ಆಚೆ ಅವರು ಕಳಿಸಿದ್ದಾರೆ. ಇವತ್ತು ಉತ್ತಮವಾದ ಒಂದು ಜೀವನ ಮಾಡ್ತಾವ್ರೆ ಇಲ್ಲಿಂದ ಆಚೆ ಹೋದವರು. ಹಾಗೆ ಈಗ ಪ್ರೆಸೆಂಟು ಕೂಡ ಇರೋರು ಕೂಡ ಅವ್ರಿಗೆ ಆಲ್ರೆಡಿ ಜ್ಞಾನೋದಯ ಆಗೈತೆ. ಅದಕ್ಕೆ ಬೇಕಾಗಿರೋ ಎಲ್ಲ ಥರದ್ದು ಒಂದು ಮಾರ್ಗದರ್ಶನ ಆಗ್ಬೋದು, ಗೈಡ್ ಆಗ್ಬೋದು, ಒಂದು ಕ್ಲಾಸಸ್ ಆಗ್ಬೋದು, ಇವೆಲ್ಲ ನಡೀತಾ ಇರುತ್ತೆ. ಮತ್ತು ಆರೋಗ್ಯದಲ್ಲಿ ಏನೋ ಏರು ಏರುಪೇರು ಇತ್ತು ಅಂದಾಗ ಅವುಗಳಿಗೆ ಸಂಬಂಧಪಟ್ಟಂತೆ ವೈದ್ಯರ ಕಡೆಯಿಂದ ಟ್ರೀಟ್ಮೆಂಟ್ ಕೊಡಿಸೋದು ಇವೆಲ್ಲ ನಡೀತಾ ಇದ್ದಾವೆ. ಸೊ ಇದು ಉತ್ತಮವಾದ ಒಂದು ಸಮಾಜನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಮದ್ಯ ವ್ಯಸನ ಆಗ್ಬೋದು, ಇನ್ನೊಂದು ಯಾವುದೋ ಚಟಕ್ಕೆ ಬಿದ್ದಿರೋರು ಅಲ್ಲೇ ಇದ್ಬಿಡೋದಲ್ಲ, ಅವರು ಅಲ್ಲಿಂದ ವಾಪಸ್ ಬಂದು ಹೊಸ ಜೀವನನ ಮತ್ತೆ ಒಳ್ಳೆ ಜೀವನನ ಮಾಡಲಿ ಅನ್ನೋ ಒಂದು ಉದ್ದೇಶ. ಸೊ ಇದು ಸಾಕಷ್ಟು ಕುಟುಂಬಗಳಿಗೆ ಹೆಲ್ಪ್ ಆಗೈತೆ, ಇನ್ನೂ ಕೂಡ ಹೆಲ್ಪ್ ಆಗಬೇಕು. ಮುಂದೆ ಕೂಡ ಈ ಥರದ ತೊಂದರೆಯಲ್ಲಿರೋರು ಈ ಥರದ್ದೊಂದು ಸಂಸ್ಥೆಗೆ ಬಂದು ಆ ಒಂದು ಜೀವನ ಏನೋ ಆದರೂ ಚಟಗಳಲ್ಲಿದ್ದು ಆ ಚಟಗಳಿಂದ ಹೊರಗಡೆ ಬಂದು ಒಳ್ಳೆ ಜೀವನ ಮಾಡಲಿ ಅಂತೇಳಿ ಈ ಒಂದು ಎಪಿಸೋಡುಗಳು, ಅಂದರೆ ಈ ಒಂದು ಎಪಿಸೋಡುಗಳ ಮುಖಾಂತರ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ, ಬಳಸ್ಕೊಳ್ಳಿ ಅಂತೇಳಿ. ಸೊ ಈ ಥರದ್ದು ನೆಕ್ಸ್ಟು ಕೂಡ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.